ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋ, ಎಲ್ಲರಿಗೂ ರಂಜಾನ್ ಮುಬಾರಕ್. ಎಲ್ಲರೂ ಖುಷಿ ಖುಷಿಯಾಗಿ ರಂಜಾನ್ ಮಾಡಿ, ರೋಜಾ ಅಂತೂ ಎಲ್ಲರೂ ಇರ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇದ್ದೀನಿ. ಹಾಗಾಗಿ ಸ್ವಲ್ಪ ವಿಡಿಯೋಗಳು ಡಿಲೇ ಆಗ್ತಾಯಿದೆ. ಇನ್ಮೇಲೆ ರಂಜಾನ್ ಆದಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ದಿನ ವಿಡಿಯೋ ಹಾಕೋದನ್ನ. ಈ ವಿಡಿಯೋ ನಿಮಗೋಸ್ಕರ, ಯಾರೆಲ್ಲ ನನ್ನ ಕಮೆಂಟ್ ಮಾಡಿ ಕೇಳಿದ್ರಿ ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಕೇಳಿದ್ರಿ ಅಂದರೆ, ನೀವು ಯಾವ ಥರ 1 ಲಕ್ಷನ ಸೇವಿಂಗ್ ಮಾಡಿದ್ರಿ, ಒಂದೇ ಸತಿ ಸೇವಿಂಗ್ ಮಾಡಿದ್ರಾ ಇಲ್ಲ ಬೇರೆ ಬೇರೆ ರೀತಿಯಲ್ಲಿ ಸೇವಿಂಗ್ ಮಾಡಿದ್ರಾ ಅಂತ ಕೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಪೂರ್ತಿಯಾಗಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಒಂದು ವಿಷಯ, ಒಳ್ಳೆಯ ವಿಷಯ ಹೇಳಿದರೂ ಕೂಡ ಅದು ಸ್ಕಿಪ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಪೂರ್ತಿಯಾಗಿ ನೋಡಿ, ಓಕೆನಾ? ನೀವು ಕೂಡ ಈ ಥರನೇ ಸೇವಿಂಗ್ಸ್ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಕೈಲಿ ಆಗುತ್ತೆ savings ಮಾಡೋದಕ್ಕೆ. ನೋಡಿ, ಇವಾಗ ನಾನು savings ಯಾವ ಥರ ಮಾಡ್ತೀನಿ ಅಂದರೆ, ಇದು ಬಂದು ಅಡುಗೆ ಮನೆ savings, ಓಕೆನಾ? ಅಡುಗೆ ಮನೇಲಿ ಒಂದು ಉಂಡಿನ ಇಟ್ಬಿಡ್ತೀನಿ. ಯಾಕೆ ಅಂದರೆ ಅಡುಗೆ ಮನೇಲಿ ಯಾವುದೆಲ್ಲ ಸಿಗುತ್ತೆ ನನಗೆ ದುಡ್ಡು, ಗ್ರೋಸರಿದು, ಇಲ್ಲಾಂದರೆ ಹಾಲು ತರಿಸ್ತೀನಲ್ಲ, ಹಾಲು ಮೊಸರು ತರಿಸ್ತೀನಲ್ಲ, ಅದರಲ್ಲಿ ಸೇವಿಂಗ್ ಮಾಡಿದ್ದು, ಮತ್ತು ತರಕಾರಿ ತರಿಸ್ತೀನಲ್ಲ, ತರಕಾರಿ savings ಮಾಡಿದ್ದು, ಆ ಥರ ಕಿಚನಲ್ಲಿ ಏನೇ ಉಳಿತಾಯ ಆದರೂ ಇದು ಕಿಚನಿಗೆ ಒಂದು ಉಂಡಿ ಕಿಚನಲ್ಲೇ ಇಟ್ಬಿಟ್ಟಿರ್ತೀನಿ, ಓಕೆನಾ? ಅದಕ್ಕೋಸ್ಕರ ಇದು ಕಿಚನಲ್ಲೇ ಇರುತ್ತೆ. ಇದರಲ್ಲಿ ನಾನು ಗೋಲ್ನ ಬರ್ಕೊಂಡಿದ್ದೀನಿ. ಯಾವ ಥರ ಅಂದರೆ ಗೋಲ್ಡ್, ಇದು ಯಾವುದ್ರಲ್ಲಿ, ಇದರಲ್ಲಿ ಏನೇ ಆಗಲಿ 1 ಗ್ರಾಮ್ ಆದರೂ ಕೂಡ ಗೋಲ್ಡ್ ತೊಗೋಬೇಕು ಅಂತ ಅದನ್ನು ಒಂದು ಗೋಲ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇದು ಮೇಲೆ ಬರೆದ್ಬಿಟ್ಟಿದ್ದೀನಿ ಗೋಲ್ಡ್ ಅಂತ. ಎಷ್ಟೇ ಕಿಚನ್ ಸೇವಿಂಗ್ಸಲ್ಲಿ ನನಗೆ ಹಣ ಬಂದರೆ ಅದು ಇದರಲ್ಲೇ ಇಡೋದು, ಓಕೆನಾ? ನೆಕ್ಸ್ಟ್ ಬಂದು ಇದು ಬಂದು ನಾನು ಇವಾಗ ಡ್ರೆಸ್ಸೆಲ್ಲ ನಾನು savings ಮಾಡ್ತಾ ಇರ್ತೀನಲ್ಲ, ಡ್ರೆಸ್ಸೆಲ್ಲ ಸೇಲ್ ಮಾಡ್ತಾ ಇರ್ತೀನಲ್ಲ, ಅದ್ರಲ್ಲಿ ಬರೋ savings, ಅದ್ರಲ್ಲಿ ಬಂದರೆ ಈಗ ಒಂದು ಡ್ರೆಸ್ ಸೇಲ್ ಆದರೆ 80 ರೂಪಾಯಿ, 100 ರೂಪಾಯಿ, 70 ರೂಪಾಯಿ, ಒಂದೊಂದರಲ್ಲಿ ಒಂದೊಂದು ಥರ ಸಿಗುತ್ತೆ. ನನಗೆ ಅಷ್ಟೇನು ಮಾರ್ಜಿನ್ ಇಟ್ಟು ಮಾಡಲ್ಲ, ಸ್ವಲ್ಪ ಕಡಿಮೆನೇ ಇಟ್ಟು ಮಾಡ್ತೀನಿ. ಅದಕ್ಕೋಸ್ಕರ ಇವಾಗ ಒಂದೇ ದಿನ 2-3 ಡ್ರೆಸ್ಗಳು ಸೇಲ್ ಆದರೆ ನನಗೆ ಆರಾಮಾಗಿ ಒಂದು 250, 300 ಇಲ್ಲ 200 ಆ ಥರ ಸಿಗುತ್ತೆ. ಆ ದುಡ್ಡನ್ನೆಲ್ಲ ನಾನು ಇದರಲ್ಲಿ ಹಾಕಿಡ್ತೀನಿ. ಯಾಕೆಂದರೆ ಅದನ್ನು ಕೂಡ ನಾನು ಕಷ್ಟ ಬೀಳ್ತಾ ಇದ್ದೀನಲ್ವ, ಅದನ್ನು ಖರ್ಚು ಮಾಡ್ಕೋಬಾರ್ದು ಅಂತ ಅದನ್ನು ಬಂದು ನಾನು ಇದರಲ್ಲಿರ್ತೀನಿ. ನೀವು ಕೂಡ ಸಿಸ್ಟರ್, ನೀವು ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮಗೆ ಅಮೌಂಟ್ ಬರುತ್ತೆ, ನನಗೇನು ಬರುತ್ತೆ ಸಿಸ್ಟರ್ ಅಂದರೆ ಖಂಡಿತವಾಗ್ಲೂ ನಿಮ್ಮ ಕೈಲೂ ಆಗುತ್ತೆ. ನೀವು ನಿಮ್ಮ ಕೈಲಿ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ ನೀವು ಸ್ಟಾರ್ಟ್ ಮಾಡಿ. ಮನೇಲೇ ಕೂತ್ಕೊಂಡು ಸ್ಟಾರ್ಟ್ ಮಾಡ್ಬೋದು, ಯಾವುದೇ ಆದರೂ ಸ್ಟಾರ್ಟ್ ಮಾಡಿ. ಇಲ್ಲಾಂದರೆ ನನಗೆ ಕೇಳಿ, ನಾನು ಯಾವ ಥರ ಬಿಸ್ನೆಸ್ ಮನೇಲೇ ಕೂತ್ಕೊಂಡು ಮಾಡ್ಬೋದು ಅನ್ನೋದನ್ನ ನಿಮಗೆ ಒಂದಿಷ್ಟು ಐಡಿಯಾಸ್ನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ಬಂದು ಇದು ಬಂದು ನಮ್ಮ ಮನೆಯವರು, ನನ್ನ ಹಸ್ಬೆಂಡ್ ಬಂದು ನನಗೆ ಪ್ಯಾಕೆಟ್ ಮನಿ ಕೊಡ್ತಾರೆ. ಅಂದರೆ ದಿನ ಇಷ್ಟು ಅಂತ ಕೊಟ್ಬಿಡ್ತಾರೆ, ನಿನಗೆ ಏನು ಬೇಕು ತಗೋ ಅಂದರೆ. ನನಗೇನು ಸಹ ಕೇಳಲ್ಲ ಅಷ್ಟಾಗಿ. ನಾನು ನನ್ನ ಹಸ್ಬೆಂಡ್ಗೆ ಏನೂ ಕೇಳಲ್ಲ, ಅದು ಬೇಕು, ಡ್ರೆಸ್ ಬೇಕು, ಏನು ಕೇಳ್ತಾ ಇರ್ತಾರಲ್ಲ, ಶಾಪಿಂಗ್ ಹೋಗಬೇಕು, ಆ ಥರ ಎಲ್ಲ ಇರ್ತಾರೆ ಹೆಣ್ಮಕ್ಳು. ಅದಕ್ಕೋಸ್ಕರ ನನಗೇನೂ ಕೇಳಲ್ಲ, ತಿನ್ನೋದಕ್ಕೂ ಏನೂ ಕೇಳಲ್ಲ. ಏನೋ ಒಂದು ರೇರು 3 ತಿಂಗಳು 4 ತಿಂಗಳಿಗೆ ಒಂದು ಪಾನಿಪುರಿ ತಿನ್ನಬೇಕು ಅನಿಸಿದ್ರೆ, ಅದು ಕೂಡ ಜಾಸ್ತಿ ತಿನ್ನಲ್ಲ. ಆ ಥರ ತಿನ್ನಬೇಕು ಅಂದರೆ ಆ ಥರ ಇದು ಮಾಡ್ತೀನಿ. ಅದಕ್ಕೆ ಅವ್ರೇನು ಮಾಡ್ತಾರೆ, ನೀನು ಏನು ಇದು ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ದಿನ ನಾನು ನಿನಗೆ 100 200 ಎಷ್ಟಾಗುತ್ತೆ ಅಷ್ಟು ಕೊಡ್ತಾರೆ. ಅದನ್ನು ನಾನು ಈ ಥರ savings ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ಬಂದು ನನ್ನ ಹಸ್ಬೆಂಡ್ ಕೊಡೋ ಸೇವಿಂಗ್ಸ್ಗಳು. ಈ ಥರ ಮಾಡ್ಕೋತೀನಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ನಿಮಗೆ ಗೊತ್ತಿದೆ, ನಾನು ತೋರಿಸಿದ್ದೀನಿ ಇದನ್ನೆಲ್ಲ. ಹಾಗಾಗಿ ಇದು ಬಂದು ಇಷ್ಟು. ಇದನ್ನು ನಾನು ಕೌಂಟ್ ಮಾಡಿಟ್ಟಿದ್ದೀನಿ, 9,000 ಇದೆ. ಹಾಗಾಗಿ ಇದು 10,000 ಆದ ತಕ್ಷಣ ನಾನು ತೆಗೆದು ಒಂದು ಇದರಲ್ಲಿ ಇಟ್ಬಿಡ್ತೀನಿ. ಆ ಥರ ಮಾಡ್ತೀನಿ. ನಿಮಗೂ ಏನಾದರೂ ನಿಮ್ಮ ಹಸ್ಬೆಂಡ್ ಏನಿದ್ದಾರೆ ಅವರು ನಿಮಗೆ ಏನಾದರೂ ಅಮೌಂಟ್ನ ಕೊಟ್ಟರೆ ಅದನ್ನು ಕೂಡ ನೀವು ಏನೇ ರೀತಿಲಿ ಖರ್ಚು ಮಾಡ್ದಂಗೆ, ಇವಾಗ ಏನು ಸುಮ್ಮನೆ ಸುಮ್ಮನೆ ಏನೋ ತೊಗೋಬೇಕು, ತಿನ್ನಬೇಕು, ಆರ್ಡರ್ ಮಾಡಬೇಕು, ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡಬೇಕು, ಏನೋ ಒಂದು ಆಸೆ ಆಗುತ್ತೆ, ಆ ಥರ ತಿನ್ನಬೇಕು ಮಾಡಬೇಕು. ಒಂದು ಚಿಕ್ಕ ಪುಟ್ಟ ಏನಾದರೂ ಹೊರಗಡೆ ಬಂದ ತಕ್ಷಣ ನಾವು ಏನು ಮಾಡ್ತೀವಿ, ಅವ್ರು ತೊಗೋತವ್ರೆ ಇವ್ರು ತೊಗೋತಾರೆ ಅಂತ ಅದು ತೊಗೊಳ್ಳೋದು ಇದು ತೊಗೊಳ್ಳೋದು ಎಲ್ಲ ಮಾಡ್ತೀವಿ. ಆ ಥರ ಮಾಡೋದ್ರಿಂದ ದುಡ್ಡು ವೇಸ್ಟ್ ಆಗುತ್ತೆ. ನಿಮ್ಗೆ ಏನು ಅವಶ್ಯಕತೆ ಇದೆ, ನಿಮ್ಗೆ ಯಾವುದು ಕಡಿಮೆ ರೇಟಲ್ಲಿ ಸಿಗ್ತಾಯಿದೆ ಅನ್ನೋದನ್ನ ನೀವು ಥಿಂಕ್ ಮಾಡಿ ಅದಾದಮೇಲೆ ನೀವು ತೊಗೊಳ್ಳಿ. ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬೇಡ. ಆ ಥರ ನಾನು savings ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇದೆಲ್ಲ 500 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಅಷ್ಟನ್ನು ಮಾತ್ರ ಇದರಲ್ಲಿ ಇಡ್ತೀನಿ ನಾನು, ಓಕೆನಾ. ಇದು ಬಂದು ನನ್ನ ಹಸ್ಬೆಂಡ್ savings ಅಂತ. ಹಸ್ಬೆಂಡ್ ಕೊಡೋ ಏನು ಹೇಳೋದು ಪ್ಯಾಕೆಟ್ ಮನೀಲಿ, ಅದನ್ನು ನಾನು ಕೊಟ್ಟಿರೋ ದುಡ್ಡನ್ನು ಈ ಥರ savings ಮಾಡ್ತೀನಿ. ಯಾಕೆ ಸಿಸ್ಟರ್ ನಿಮ್ಮದೇ ಅಂತ ಯಾವುದು ಖರ್ಚಿಲ್ವಾ, ನಿಮಗೆ ಖರ್ಚು ಮಾಡಲ್ವಾ ಅಂತ ಹೇಳಿದ್ರೆ, ನನ್ನದೇ ಅಂತ ಖರ್ಚು ಯಾವುದೂ ಕೂಡ ಇಲ್ಲ. ಯಾಕೆಂದರೆ ಮನೆಗೆಲ್ಲ ತರಿಸ್ಕೊಬಿಟ್ಟಿರ್ತೀವಿ ಮಂತ್ಲಿ ಸೇವೆ ಅಂತ. ಅದಾದಮೇಲೆ ಏನಾದರೂ ತಿನ್ನಬೇಕು ಅಂದರೆ ಹೆಲ್ದಿಯಾಗಿ ನಾನು ಮನೇಲೇ ಮಾಡ್ಕೋತೀನಿ, ಹೋಟೆಲಿಂದ ತರಿಸಲ್ಲ. ಆದರೆ ಹುಷಾರಿಲ್ಲ ಅಂದರೆ ಓಕೆ ಪರವಾಗಿಲ್ಲ, ಯಾವಾಗಾದರೂ 1 ತಿಂಗಳು 2 ತಿಂಗಳು ಆ ಥರ ಏನಾದರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಆವಾಗ ಒಂದು ಸತಿ ತರಿಸ್ಕೋತೀವಿ ಅಷ್ಟೇ ಹೊರತು ನಾನು ಹುಷಾರಿಲ್ಲ ಅಂದರೂ ಆಲ್ಮೋಸ್ಟ್ ನಾನು ಮನೆಯಲ್ಲೇ ಈಸಿಯಾಗಿ ಏನು ಮಾಡ್ಬೋದು ಅನ್ನೋದನ್ನ ನಾನು ಪ್ರಿಪೇರ್ ಮಾಡ್ಕೋತೀನಿ. ಇವಾಗ ದೋಸೆ ಇದೆ ಆ ಥರ, ಇಲ್ಲ ಮಾಮೂಲಿ ಗೋಧಿ ಹಿಟ್ಟು ರಾಗಿ ಹಿಟ್ಟೆಲ್ಲ ಇದೆಯಲ್ಲ, ಅದು ನಾನು ದೋಸೆ ಥರ ಮಾಡ್ಕೊಬಿಡ್ತೀನಿ. ಏನೂ ಆಗಲ್ಲ ಅಂದರೆ ಕಿಚಡಿ ಮಾಡ್ಕೋತೀನಿ. ಆಲ್ಮೋಸ್ಟ್ ಆಗೋದೇ ಇಲ್ಲ ಅಂದರೆ ಕೂಡ ಒಂದಿಷ್ಟು ನೂಡಲ್ಸ್, ಮ್ಯಾಗಿ ಆ ಥರ ಮಾಡ್ಕೊ ತಿನ್ಕೋತೀನಿ. ಅಷ್ಟು ಹೋಟೆಲ್ಗೆ ನಾನು ಹೋಗಲ್ಲ.
ಹೋಗಲ್ಲ ಅಲ್ಲ, ತಂದ್ಕೊಡಲ್ಲ, ಹೋಗೋದೇ ಇಲ್ಲ ನಾವು. ಯಾವಾಗಾದರೂ 6 ತಿಂಗಳು ಒಂದು ವರ್ಷಕ್ಕೆ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದರೆ ಹೋಗ್ತೀನಿ ಅಷ್ಟೇ. ಆವಾಗಲೂ ಬೇಡ ಬೇಡ ಅಂತ ಇರ್ತೀನಿ. ನನಗೆ ಜಾಸ್ತಿ ಖರ್ಚು ಮಾಡೋದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಅಂದರೆ ಹೋಟೆಲ್ದು ಅಷ್ಟಾಗಿ ಇಷ್ಟ ಆಗಲ್ಲ, ಆ ಥರ ನಾನು. ಅದಾದಮೇಲೆ ಇದು ನೋಡಿ, 10 ರೂಪಾಯಿ 20 ರೂಪಾಯಿ ನೋಟ್ಗಳನ್ನ ನಾನು ಯಾವ ಥರ ಈ ಥರ ಇಟ್ಕೋತೀನಿ. ಅದನ್ನು ಕೂಡ ವೇಸ್ಟ್ ಮಾಡಲ್ಲ. ಯಾಕೆ ಹೇಳಿ, ಇವಾಗ ನೋಡು, ನನ್ನ ಹತ್ರ 10 ರೂಪಾಯಿ ಇತ್ತು ಅಂದ್ಕೊಳ್ಳಿ, ಇದು 10 ರೂಪಾಯಿಗೆ ಅಷ್ಟು ವ್ಯಾಲ್ಯೂ ಇರಲ್ಲ, ಸುಮ್ಮನೆ ಖರ್ಚು ಮಾಡ್ಕೋತೀನಿ ಹಾಗೆ ಹಿಂಗೆ ಅಂತ ಅನ್ಕೋತಾರೆ ಕೆಲವರು ಅಲ್ವಾ. ಇಲ್ಲ ಮಕ್ಕಳ ಕೈ ಕೊಟ್ಬಿಡ್ತಾರೆ ಏನಾದರೂ ತಗೋ ಅಂದ್ಕೊಂಡು. ಇಲ್ಲಾಂದರೆ ಏನೋ ಒಂದು ಬಂತು ಅಂದರೆ 10 ರೂಪಾಯಿ ಚಿಲ್ಲರೆ ಇದೆಯಲ್ಲ ತೊಗೋಬಿಡೋದ ಅಂತ ತೊಗೋಬಿಡ್ತಾರೆ, ಆ ಥರ. ಆದರೆ ನಾನೇನು ಮಾಡ್ತೀನಿ ಅಂದರೆ 10 ರೂಪಾಯಿ 10 ರೂಪಾಯಿ 20 ರೂಪಾಯಿನೆಲ್ಲ ನಾನು ಈ ಥರ savings ಮಾಡಿ ಅದು ಒಂದು 500 ರೂಪಾಯಿ ಇಲ್ಲ 1000 ಆದರೆ ಈ ಥರ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ನಾನು ಇಟ್ಬಿಡ್ತೀನಿ. ಯಾಕೆಂದರೆ ಮತ್ತೆ ಮತ್ತೆ ಇದನ್ನು ಕೌಂಟ್ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಮಾಡ್ತೀನಿ. ನೋಡಿ, ಇದು ಕೂಡ ಒಳ್ಳೆಯ ಐಡಿಯಾ. 10 ರೂಪಾಯಿ 20 ರೂಪಾಯಿ ಅಲ್ಲ ಅಂತ ನಾವು ಬಿಟ್ಬಿಡ್ತೀವಿ, ಆದರೆ 10 ರೂಪಾಯಿ 20 ರೂಪಾಯಿ ಅಲ್ವೇ ಅಲ್ಲ, ಅದನ್ನು ಕೂಡ ಕೌಂಟ್ ಮಾಡಿದ್ರೆ ಅದರಲ್ಲೂ ಕೂಡ 1000 2000 5000ವರೆಗೂ ನಾವು ಸೇರಿಸ್ಬೋದು ಮನೆಯಲ್ಲಿ. ಒಂದು ವರ್ಷಕ್ಕೆ ಆಲ್ಮೋಸ್ಟ್ ನಾವು ಚಿಲ್ಲರೆ ಕಾಸಲ್ಲೇ ನಾವು 5-10 ಸಾವಿರ ಸೇರಿಸ್ಕೋಬೋದು 10 ರೂಪಾಯಿ 20 ರೂಪಾಯಿಲೇ. ಆ ಥರ ನಾನು savings ಮಾಡ್ಕೋತೀನಿ, ಓಕೆನಾ. ಇದು ಬಂದು ನೋಡಿ, ಓಪನ್ ಮಾಡ್ತೀನಿ. ಇದು ಬಂದು ನನಗೆ ಎಕ್ಸ್ಟ್ರಾ ಯಾವುದ್ರಲ್ಲಾದರೂ ದುಡ್ಡು ಸಿಗುತ್ತೆ ಗೊತ್ತಾ, ಆ ಥರ ದುಡ್ಡನ್ನು ಇಡ್ತೀನಿ. ಯಾವ ಥರ ಸಿಸ್ಟರ್ ಎಕ್ಸ್ಟ್ರಾ ಏನು ಸಿಗುತ್ತೆ ಅಂತ ಹೇಳಿದ್ರೆ, ಇದೆಲ್ಲ ನನಗೆ ಮನೆಯಲ್ಲಿ ವೇಸ್ಟ್ ಐಟಮ್ಸ್ ಏನಿದೆ ಅದನ್ನೆಲ್ಲ ಕೊಟ್ಟಾಗ, ಮನೇಲಿ ಈಗ ವೇಸ್ಟ್ ಐಟಮ್ಸ್ ಇದೆ, ಮಾಮೂಲಿ ಗುಜರಿ ಅವರು ಬರ್ತಾರೆ, ಅವರೆಲ್ಲ ನಾನು ದುಡ್ಡನ್ನು ನಾನು ಅದೇನಾದರೂ ಪದಾರ್ಥ ಕೊಟ್ಟಾಗ ಅದನ್ನು ಏನು ಮಾಡ್ತೀನಿ ನಾನು, ಏನಾದರೂ ಅವಶ್ಯಕತೆ ಇದೆ ಅಂದರೆ ತೊಗೊಬಿಡ್ತೀನಿ ಅಲ್ಲೇ ಹೊಸ ಪಾತ್ರೆಗಳು. ಇಲ್ಲ ನನಗೆ ಅಂತ ಹೇಳಿದ್ರೆ ಅದನ್ನು ಕೂಡ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ವೇಸ್ಟ್, ನಮ್ಮನೆ ವೇಸ್ಟೇಜಿಂದ ಎಷ್ಟು ಅಮೌಂಟ್ ಆಗಿದೆ ಅನ್ನೋದನ್ನು ಕೂಡ ಒಂದು ಪರ್ಸಲ್ಲಿ ನಾನು ಈ ಥರ ಮಾಡಿ ಇಟ್ಕೋತೀನಿ, ಓಕೆನಾ. ಈ ಸತಿ ಆಲ್ಮೋಸ್ಟ್ ಒಂದು 400 ರೂಪಾಯಿ ಆಗಿದೆ. ಇನ್ನು ನೆಕ್ಸ್ಟು ಜನ್ವರಿವರೆಗೂ ಎಷ್ಟಾಗುತ್ತೆ ಗೊತ್ತಿಲ್ಲ. ಅದನ್ನು ಕೂಡ ನಾನು ವೇಸ್ಟ್ ಮಾಡಲ್ಲ, ಅದನ್ನು ಕೂಡ ಯಾಕೆಂದರೆ ನನ್ನ ಹಸ್ಬೆಂಡ್ ಎಲ್ಲದಕ್ಕೂ ತಂದು ಕೊಟ್ಟಿದ್ದಾರೆ, ಓಕೆನಾ. ನಾನು ಇಷ್ಟು ನಾನು savings ಮಾಡೋದು. ಇದು ವೇಸ್ಟ್ ಬಂದು ಇದು 10-10 ರೂಪಾಯಿ, ಇದು ನನ್ನ ಹಸ್ಬೆಂಡ್ ಕೊಡೋದು, ಇದು Kitchen saving, ಇದು ಬಂದು ಖುದ್ದು ನಾನಾಗಿ ಸಂಪಾದನೆ ಮಾಡುವಷ್ಟು ಏನಿಷ್ಟು ಸಂಪಾದನೆ ಮಾಡಿದ್ದೀನಿ ವರ್ಷದಲ್ಲಿ ಅನ್ನೋದನ್ನ ಇದು ನಾನು ಹಾಕೋತೀನಿ. ಅದಾದಮೇಲೆ ಕಾಯಿನ್ಸು ಕೂಡ ನಾನು savings ಮಾಡ್ತೀನಿ. ಇದರಲ್ಲಿ ಎಷ್ಟು ಕಾಯಿನ್ಸ್ ಇದೆ ಏನು ಅಂತ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕಾಯಿನ್ಸ್ ವಿಡಿಯೋನೇ ಒಂದು ಮಾಡೋದ, ಓಕೆನಾ. ಕಾಯಿನ್ಸ್ ವಿಡಿಯೋನೇ ಒಂದು ಮಾಡೋದ.
ನೋಡಿ, ಇದನ್ನು ಕೂಡ ಒಂದು 7-8 ತಿಂಗಳಾಯಿತು. ಇದು ಕೂಡ ನಾನು ಈ ಥರ ನಾನು ಉಂಡಿ ತೊಗೊಂಡಿಲ್ಲ, ವೇಸ್ಟ್ ಆಗುತ್ತೆ ಯಾಕೆ ಅಂತ. ಇದು ಬಂದು ನಾನು ಮನೆಯಲ್ಲೇ ಒಂದು ಉಪ್ಪಿನಕಾಯ್ದು ಡಬ್ಬ ಇತ್ತು, ಅದನ್ನು ತೊಗೊಂಡು ಈ ಥರ ನಾನು ಹೋಲ್ ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಯಾರೂ ಕೂಡ ತೆಗಿಯಲ್ಲ, ಆಲ್ಮೋಸ್ಟ್ ಯಾರೂ ಕೂಡ ತೆಗಿಯಲ್ಲ. ನನ್ನ ಮಕ್ಳಿಗೂ ಕೂಡ ಅದೇ ಅಭ್ಯಾಸ, ಹೊರಗಡೆ ತಿನ್ನೋ ಅಭ್ಯಾಸ ಏನಿಲ್ಲ. ಹಾಗಾಗಿ ಯಾರೂ ಕೂಡ ತೊಗೊಳ್ಳಲ್ಲ, ಬೇಕು ಅಂದರೆ ಕೇಳಿ ಇಸ್ಕೋತಾರೆ ಅಷ್ಟೇ. ಮತ್ತು ಇದು ಬಂದು ಇದು ಕೂಡ ನನ್ನ ಹಸ್ಬೆಂಡ್ savings. ಆ ಥರ ಅವರು ಕೂಡ savings ಅಂತ ಏನಿಲ್ಲ, ಹೇಗೇನಾದರೂ ಮಾಡ್ತಾರೆ ಅಂದರೆ ಅದರಲ್ಲಿ ದುಡ್ಡು ತೊಗೊಂಬಂದು ಇಲ್ಲಿ ಹಾಕ್ತಾರೆ, ಬೇಕು ಅಂದಾಗ ತೊಗೋತಾರೆ, ಆ ಥರ ಅವ್ರದ್ದು. ಇಷ್ಟು ನಂದು savings. ನಾನು ಈ ಥರ ನಾನು 1 ಲಕ್ಷ ಒಂದು ವರ್ಷಕ್ಕೆ savings ಮಾಡಿದ್ದು. ಗೊತ್ತಾಯ್ತಲ್ಲ ಯಾವ ಥರ ಮಾಡಿದೆ ಏನು ಅಂತ ತುಂಬ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಇಷ್ಟು ನಾನು savings ಮಾಡಿ ಒಂದು ವರ್ಷಕ್ಕೆ ನಾನು 1 ಲಕ್ಷ savings ಮಾಡಿದ್ದೀನಿ. ಹೇಗನ್ನಿಸ್ತು ಈ ವಿಡಿಯೋ? ಇಷ್ಟ ಆಯಿತಾ? ನಿಮಗೂ ಕೂಡ ಮೋಟಿವೇಟ್ ಆಗ್ತಾ ಇದೆಯಾ, ನಾನು ಮಾಡಬೇಕಪ್ಪ ಅಂತ ಅಂದರೆ ಖಂಡಿತವಾಗ್ಲೂ ಮಾಡಿ. ಆದರೆ ಒಂದು ಗೋಲ್ ಇಟ್ಕೊಳ್ಳಿ, ಒಂದು ಏನು ಹೇಳೋದು, ನಾನು ಈ ಥರ ಗೋಲ್ಡನ್ನ ತೊಗೋಬೇಕು, ಇಲ್ಲ ಇದೊಂದು ಪದಾರ್ಥ ತೊಗೋಬೇಕು ಒಂದು ವರ್ಷದಲ್ಲಿ, ಇಲ್ಲ ಇಷ್ಟು ಅಮೌಂಟ್ನ ಸೇರಿಸ್ಬೇಕು, 50,000 ಸೇರಿಸ್ಬೇಕು, 1 ಲಕ್ಷ ಸೇರಿಸಬೇಕು, ಇಲ್ಲ ಅಂದರೆ ನಾನು 2 ಲಕ್ಷ ಸೇರಿಸಬೇಕು. ಆ ಥರ ನಿಮ್ಮ ಮನಸ್ಸಲ್ಲಿ ಏನಾದರೂ ಗೋಲ್ ಇಟ್ಕೊಳ್ಳಿ. ಅಂದರೆ ದಿನಾ ನೆನಪಿಸ್ಕೋಬೇಕು, ಅದು ಮಾಡಲೇಬೇಕು, ನಾನು ಒಂದು ವರ್ಷದಲ್ಲಿ ಆ ಅಚೀವ್ಮೆಂಟ್ ನಾನು ಮಾಡಲೇಬೇಕು ಅನ್ನೋದನ್ನ ನೀವು ಗೋಲ್ನ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಕೈಲೂ ಕೂಡ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಹೇಗನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ನೀವು ನನಗೆ ಏನು ಮಾಡಬೇಕು, ಪ್ಲೀಸ್ ಒಳ್ಳೊಳ್ಳೆ ಕಮೆಂಟ್ನ ಕೊಡಿ. ನಿಮ್ಮ ಕಮೆಂಟ್ನ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ನನಗೆ. ಕಮೆಂಟ್ ಹಾಕಿ, ಹಾಂ, ಇಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್. ಎಷ್ಟೆಲ್ಲ ಕಷ್ಟ ಬಿದ್ದು ನಾನು ವೀಡಿಯೋಸ್ನ ಮಾಡ್ತೀನಿ ನಿಮಗೋಸ್ಕರ. ನೀವು ನನಗೆ ಒಂದೇ ಒಂದು ಲೈಕ್ ಕೊಡಿ, ಖುಷಿ ಆಗುತ್ತೆ ನೋಡೋದಕ್ಕೆ. ಎಷ್ಟು ಲೈಕ್ ಕೊಟ್ಟಿದ್ದಾರೆ, ಎಷ್ಟು ಜನಕ್ಕೆ ನಾನು ಇಷ್ಟ ಆಗಿದ್ದೀನಿ ಅನ್ನೋದು ಅಷ್ಟೇ, ಇನ್ನು ಅದ್ರ ಹೊರತು ಬೇರೆ ಏನಿಲ್ಲ ನನಗೆ. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಕೂಡ ಒಂದೇ ಒಂದು ಸಬ್ಸ್ಕ್ರೈಬ್ ಆಗಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.